ಈ ಲೋಕ ಸೇವೆ ಅಗತ್ಯದ ಗೊತ್ತಾಗದೆ ನನ್ನ ವಿಷಾದ ದಿನಗಳು ಕೊನೆಗೊಂಡು ನಾವು ಅದಕ್ಕಾಗಿ ಬದುಕುವುದಿಲ್ಲ ಪ್ರಿಯತಮೆ.
ಹಾಗಾದರೆ ಪ್ರಶಾಂತವಾದಂತ ಬಂದಿಯಾಗಬೇಕು. ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಹೇಳು, ಎಚ್ಚರ ವಹಿಸು. ಕಂಸ ಶಿಶುಪಾಲಾದಿ ದಾನವರನ್ನು.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೆಯ ಜಯಂತಿಯ ಉತ್ಸವವಾಗಿ ನಾಡಪ್ರಭು ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತು ಪೌರಾಣಿಕ ನಾಟಕವನ್ನು ಆಯೋಜಿಸಿದ್ದೇವೆ. ಲಗ್ಗೆರೆ ವಾರ್ಡ್ನಲ್ಲಿ ನಮ್ಮ ನುರಿತ ಕಲಾವಿದರು ಹಾಗೂ ಅತಿ ಹೆಚ್ಚು ಕುಣಿಗಲ್ ಭಾಗದ ಕಲಾವಿದರಾಗಿದ್ದು, ಈ ಭಾಗದಲ್ಲಿ ಪೌರಾಣಿಕ ನಾಟಕವನ್ನು ಆಯೋಜಿಸಲು ಹುಮ್ಮಸ್ಸಿನಿಂದ ಹಾಗೂ ಜನರ ಪ್ರೋತ್ಸಾಹದಿಂದ ನಾಟಕವನ್ನು ಆಡ್ತಾ ಇದ್ದೀವಿ. ಇವತ್ತ ಅತಿ ಹೆಚ್ಚು ಕಲಾವಿದರು ಬಂದು ಪ್ರೋತ್ಸಾಹಿಸಬೇಕು, ಈ ನಾಟಕ ಯಶಸ್ವಿಗೊಳ್ಳಬೇಕು. ಈ ಪೌ- ಪೌರಾಣಿಕ ನಾಟಕ ಕಲೆ ಎಂಬ ಯುವಕರಿಗೆ ಮತ್ತು ಆ, ಕಲಾವಿದರಿಗೆ ನಾವು ಯಾವಾಗಲೂ ಬೆಂಬಲವಾಗಿ ನಿಂತ್ಕೊ ನಿಂತ್ಕೋಬೇಕು. ಅವರ ಬೆಂಬಲಕ್ಕೆ ನಾವು ಸದಾ ಬೆಂಬಲ ಇದೆ. ಹಾಗೂ ವರ್ಷ ವರ್ಷ ಕನ್ನಡ ಕೆಂಪೇಗೌಡರವರ ಜಯಂತ್ಯೋತ್ಸವವನ್ನು ಮಾಡುವಾಗ ನಾವು ಕುಣಿಗಲ್ ತಾಲೂಕು ಯುವ ಸಂಘದ ವತಿಯಿಂದ ಈ ನಾಟಕವನ್ನು ಆ, ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ಹಾಗೂ ಅನ್ನದಾನ ಸಮರ್ಪಣೆ ಕಾರ್ಯಕ್ರಮ ಇದೆ. ಈ ಕ್ಷೇತ್ರ ಕ್ಷೇತ್ರದ ಆ, ಕಾಂಗ್ರೆಸ್ ಮುಖಂಡರಾದಂಥ ಹನುಮಂತಯ್ಯನವರು ಸಹ ಈ ನಾಟಕವನ್ನು ಆ, ಉಸ್ತುವಾರಿ ವಹಿಸ್ಕೊಂಡಿದ್ದು, ಹಾಗೂ ಇದೇ ಭಾಗದ ಎಚ್ ಎಸ್ ಸಿದ್ದೇಗೌಡವರು ಸಹ ಈ ಭಾಗ ನಾಟಕದ ಉಸ್ತುವಾರಿ ವಹಿಸ್ಕೊಂಡಿದ್ದು, ಹಾಗೂ ಮಂಜುನಾಥ ಸ್ವಾಮಿ ಅವರು ಸಹ ಈ- ಈ ಭಾಗದ ಉಸ್ತುವಾರಿ ವಹಿಸ್ಕೊಂಡು, ಇವರೆಲ್ಲ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಅನೇಕ ಮುಖಂಡರುಗಳು ಇನ್ನೂ ಬರಲಿದ್ದಾರೆ. ಅವರ ವೇದಿಕೆ ಸ- ಸಜ್ಜಾಗಿದೆ. ಇನ್ನು ಕೆಲವು ಮುಖಂಡರು ಬರ್ಬೇಕಾಗಿದೆ, ಬರ್ತಾ ಇದ್ದಾರೆ. ಅವರೆಲ್ಲರೂ ಉದ್ದೇಶಿಸಿ ಬಂದು ನಾಟಕದ ಪರವಾಗಿ ಎರಡು ಮಾತಾಡ್ತಾರೆ, ಆ ಕಲಾವಿದರಿಗೆ ಪ್ರೋತ್ಸಾಹಿಸ್ತಾರೆ ಅಂತ ನಾವು ಈ ಎರಡು ಮಾತಾಡುವ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕೆಂಪೇಗೌಡರು. ನನ್ನ ಹೆಸರು ಕುಣಿಗಲ್ ಶಂಕರ್ ಅಂತ ಹೇಳಿ.